Hello friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಬಿದ್ದರೆ ಹೇಗೆ ಏಳುವುದು ಎಂಬುದನ್ನು ಎಂಬುದರ ಒಂದು ದೃಶ್ಯದ ಮುಖಾಂತರ ನೋಡೋಣ. ಇಲ್ಲಿ ರವಿ ಎಂಬ ಯುವ ಕ್ರೀಡಾಪಟು, ಅವನು ಓಟಗಾರನಾಗಿದ್ದ. ಕ್ರೀಡಾಂಗಣದಲ್ಲಿ ಮೊದಲ ಪಂದ್ಯದಲ್ಲಿ ರವಿಯನ್ನು ರವಿ ಭಾಗವಹಿಸುತ್ತಾನೆ. ಇದು ಕಾಲೇಜಿನ ಕ್ರೀಡಾಕೂಟ. ಎಲ್ಲ ವಿದ್ಯಾರ್ಥಿಗಳು ಆತುರದಿಂದ ಎದುರು ನೋಡುತ್ತಿದ್ದಾರೆ. ನಮ್ಮ ರವಿ ಓಟದಲ್ಲಿ ಭಾಗವಹಿಸಿದ್ದಾನೆ. ಆತನು ಬಹಳ ಭರವಸೆ ಹೊಂದಿದ್ದರೂ ಇಂದು ಸ್ಟಾರ್ಟರ್ ಸೀಟಿ ಹೊಡೆದರು. ಎಲ್ಲರೂ ಓಡುತ್ತಾರೆ. ರವಿ ಜಾರಿ ಬೀಳುತ್ತಾನೆ. ಉಳಿದವರು ಮುಗಿಸುತ್ತಾರೆ. ಜನರಲ್ಲೊಬ್ಬರು ನಗುತ್ತಾರೆ, ಕೆಲವರು ಬೇಸರದಿಂದ ನೋಡುತ್ತಾರೆ. ಸ್ನೇಹಿತ ರವಿಯ ಸ್ನೇಹಿತ ಒಬ್ಬ, ಅಯ್ಯೋ ರವಿ ಬಿದ್ದನು ಎನ್ನುತ್ತಾನೆ. ಇನ್ನೊಬ್ಬ, ಇಷ್ಟು ದಿನ ಪ್ರಾಕ್ಟೀಸ್ ಮಾಡಿದರೂ ಸೋತನೇ ಎನ್ನುತ್ತಾನೆ. ರವಿ ತಲೆ ತಗ್ಗಿಸಿ ಮನೆಗೆ ಹೊರಟು ಹೋಗುತ್ತಾನೆ. ಮೈದಾನದ ಬದಿಯಲ್ಲಿ ರವಿ ನಿರಾಶೆಯಿಂದ ಕುಳಿತಿರುತ್ತಾನೆ. ಕೋಚ್ ಅವನ ಹತ್ತಿರ ಬರುತ್ತಾರೆ. ರವಿಗೆ ರವಿ, ಸೋತಿದ್ದಕ್ಕೆ ಕಣ್ಣೀರು ಹಾಕುವುದು ಸಹಜ, ಆದರೆ ನೆನಪು ಇಟ್ಟುಕೋ, ಬಿದ್ದರೆ ಏಳು, ಸೋಲು ಅಂತಿಮವಲ್ಲ, ಅದು ನಿನ್ನ ನಿಜವಾದ ಗೆಲುವಿನ ಆರಂಭ ಅಂತೇಳಿ ಸಂದೇಶವನ್ನ ಕೊಡ್ತಾರೆ. ರವಿ, ಸಾರ್, ಎಲ್ಲರ ಮುಂದೆ ಬಿದ್ದು ಹೋದೆ, ನನಗೆ ನನ್ನಿಂದಾಗಲ್ಲ ಅನಿಸುತ್ತಿದೆ ಅನ್ ಅಂತೇಳಿ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾನೆ ರವಿ. ಕೋಚ್, ಇದೀಗ ಅನಿಸುವುದು ಸಹಜ, ಆದರೆ ನಿಜವಾದ ಚಾಂಪಿಯನ್ ಎಷ್ಟು ಬಾರಿ ಬಿದ್ದಿದ್ದಾನೆ ಗೊತ್ತಾ? ಪ್ರತಿ ಬಾರಿಯೂ ಬಿದ್ದಾಗ ಮತ್ತೆ ಎದ್ದು ನಿಂತಿದ್ದಾನೆ. ನಿನ್ನಲ್ಲೂ ಆ ಶಕ್ತಿ ಇದೆ ಅಂತೇಳಿ ಹುರಿದುಂಬಿಸುತ್ತಾರೆ. ರವಿಯ ಅಭ್ಯಾಸ ದಿನಗಳು. ರವಿ ಬೆಳಗಿನ ಜಾವ ಅಭ್ಯಾಸ ಮಾಡುತ್ತಾನೆ. ಓಡುವುದು, ಜಾರಿದರು ಮತ್ತೆ ಎದ್ದು ಓಡುವುದು. ಸ್ನೇಹಿತರು ಕುಣಿದುಕೊಂಡು ಪ್ರೋತ್ಸಾಹಿಸುತ್ತಿದ್ದರು. ರವಿಯ ಸ್ನೇಹಿತ, ರವಿ ನೀನು ದಿನೇ ದಿನೇ ಬೇರೆ ಆಗ್ತಿದೀಯ ಅಂತಾನೆ. ಇನ್ನೊಬ್ಬ, ಹೌದು, ನಿನ್ನ ಜಿದ್ದಿಗೆ ನಾವೇನು ಆಶ್ಚರ್ಯ ಪಡ್ತಿದ್ದೇವೆ ಅಂತ ಹೇಳ್ತಾರೆ. ಕೋಚ್ ಸಹ ಶಬಾಷ್ ತಟ್ಟಿ ಹೇಳುತ್ತಾ, ಶಬಾಷ್, ಇದೇ ಜಿಜ್ಞಾಸೆ ನಿನ್ನ ಗೆಲುವಿಗೆ ಕಾರಣವಾಗಲಿದೆ, ನೆನಪಿಟ್ಟುಕೋ, ಬಿದ್ದರೂ ಮತ್ತೆ ಮತ್ತೆ ಏಳಬೇಕು ಅಂತ ಹೇಳ್ತಾರೆ. ಅಂತಿಮ ಪಂದ್ಯ ನೆರವೇರುತ್ತದೆ ನೆರವೇರುತ್ತದೆ. ಮತ್ತೆ ಮೈದಾನದ ವಾತಾವರಣ, ಜನರ ಕೂಗಾಟ. ರವಿ ಸ್ಟಾರ್ಟಿಂಗ್ ಲೈನ್ನಲ್ಲಿ ನಿಂತಿದ್ದಾನೆ. ತಲೆ ಎತ್ತಿ ಆತ್ಮವಿಶ್ವಾಸದಿಂದ ನಿಂತಿದ್ದಾನೆ. ಇದೀಗ ಮತ್ತೆ ಅವಕಾಶ ಅವನಿಗೆ ಒಲಿದು ಬಂದಿದೆ. ಸೋತವನು ಪುನಃ ಎದ್ದಿದ್ದಾನೆ. ಇಂದು ಅವನ ದೃಷ್ಟಿಯಲ್ಲಿ ಭಯವಿಲ್ಲ, ಆತ್ಮವಿಶ್ವಾಸ ಮಾತ್ರ ಇದೆ. ಸ್ಟಾರ್ಟರ್ ಸೀಟಿಯನ್ನ ಹೊಡೆಯುತ್ತಾರೆ. ಓಟ ಶುರುವಾಗುತ್ತದೆ. ಈ ಬಾರಿಗೆ ರವಿ ವೇಗವಾಗಿ ಓಡುತ್ತಾನೆ. ಕೊನೆಗೆ ಫಿಶ್ ಫಿನಿಶ್ ಲೈನ್ ಸಹ ದಾಟುತ್ತಾನೆ. ಮೊದಲ ಸ್ಥಾನ ಪಡೆದು ಜನರಿಂದ ಭಾರೀ ಚಪ್ಪಾಳೆಯನ್ನ ಪಡೆದು ಪಡೆದುಕೊಳ್ಳುತ್ತಾನೆ. ಸ್ನೇಹಿತರು ಸಮೇತವಾಗಿ ರವಿಗೆ ರವಿ ರವಿ ಶಬಾಷ್ ಎಂದು ಹೊಗಳುತ್ತಾರೆ. ಕೋಚ್ ಗರ್ವದಿಂದ, ನೋಡು ರವಿ, ನಾನು ಹೇಳಿದಂತೆ ಬಿದ್ದರೆ ಏಳು, ಅದೇ ನಿನ್ನ ಗೆಲುವಿನ ಮಂತ್ರ ಎಂದು ಗರ್ವದಿಂದ ಹೇಳುತ್ತಾರೆ.
ಈ ಈ ವಿಡಿಯೋದಿಂದ ನಮಗೆ ತಿಳಿದು ಬರುವ ಸಂದೇಶವೇನೆಂದರೆ, ನಾವು ಎಷ್ಟೇ ಸಲ ಬಿದ್ದರೂ ಮತ್ತೆ ಮತ್ತೆ ಪ್ರಯತ್ನ ಮಾಡುವುದು, ಏಳುವುದರಿಂದ ಯಶಸ್ಸು ಸಾಧ್ಯವಾಗುತ್ತದೆ. ರವಿ ಕೊನೆಗೆ ಹೇಳ್ತಾನೆ, ಸ್ನೇಹಿತರೆ, ಜೀವನದಲ್ಲೂ ಕ್ರೀಡಾಂಗಣದಲ್ಲೂ ಸೋಲು ಬರುತ್ತದೆ, ಆದರೆ ಸೋತಾಗ ಬಿದ್ದುದೇ ಅಂತಿಮ ಅಲ್ಲ. ಬಿದ್ದರೆ ಎದ್ದು ನಿಲ್ಲಿ, ಮತ್ತೆ ಪ್ರಯತ್ನಿಸಿ, ನಿಜವಾದ ಗೆಲುವು ಅದರಲ್ಲಿ ಅಡಗಿದೆ ಅಂತೇಳಿ ಹೇಳ್ತಾನೆ. ಬಿದ್ದರೆ ಏಳು, ಇದೇ ಜೀವನದ ಪಾಠ ಅಂತೇಳಿ ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಅವನ ಯಶಸ್ಸನ್ನು ಕಾಣುತ್ತಾನೆ. ಇದು ಒಂದು ರವಿಯಿಂದ ತಿಳಿದು ಬರುವ ಜೀವನ ಪಾಠವಾಗಿದೆ.